ಎರಡು ಬಾಹುಗಳು ಮತ್ತು ಮೂರು ಕೋನಗಳನ್ನು ಕೊಟ್ಟಾಗ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಸಿ ಡಿ ಎಂಟು ಸೆಂಟಿಮೀಟರ್, ಡಿ ಇ ಏಳು ಸೆಂಟಿಮೀಟರ್, ಕೋನ ಸಿ ತೊಂಬತ್ತು ಡಿಗ್ರಿ, ಕೋನ ಡಿ ಎಂಬತ್ತು ಡಿಗ್ರಿ ಮತ್ತು ಕೋನ ಇ ನೂರ ಹತ್ತು ಡಿಗ್ರಿ ಇರುವಂತೆ ಸಿ ಡಿ ಇ ಎಫ್ ಚತುರ್ಭುಜವನ್ನು ರಚಿಸಿ. ನಾವು ರಚನೆ ಮಾಡೋದಕ್ಕಿಂತ ಮೊದಲು ಒಂದು ಕರಡು ಚಿತ್ರವನ್ನು ರಚಿಸಬೇಕು. ಆ ಕರಡು ಚಿತ್ರ ಯಾವ ರೀತಿ ಇರುತ್ತೆ ಅಂತ ಈಗ ರಚನೆ ಮಾಡೋಣ. ಕರಡು ಚಿತ್ರ ರಚಿಸ್ತಾ ಇರುವಂಥದ್ದು ಕಡೆ ಸಿ ಡಿ ಇ ಎಫ್ ಆಗಿದೆ. ಈಗ ಅಳತೆಗಳನ್ನು ಬರೆಯೋಣ. ಸಿ ಡಿಯ ಅಳತೆ ಎಂಟು ಸೆಂಟಿಮೀಟರ್ ಇದೆ. ಸಿ ಡಿ ಅಂದರೆ ಬಾಹುವಿನ ಅಳತೆ, ಮತ್ತು ಡಿ ಬಾಹುವಿನ ಅಳತೆ ಏಳು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಕೋನ ಸಿ ಇದು ತೊಂಬತ್ತು ಡಿಗ್ರಿ ಕೋನವನ್ನು ಹೊಂದಿದೆ, ಸಿ ಕೋನ. ಡಿ ಇಲ್ಲಿ ಉಂಟಾಗುವಂತಹ ಕೋನ ಎಂಬತ್ತು ಡಿಗ್ರಿ ಮತ್ತು ಇ ನಲ್ಲಿ ಉಂಟಾಗುವಂತಹ ಕೋನ ನೂರ ಹತ್ತು ಡಿಗ್ರಿಯಾಗಿದೆ. ನಾವು ಹೀಗೆ ಕರಡು ಚಿತ್ರವನ್ನು ರಚನೆ ಮಾಡಿಕೊಂಡ್ರೆ ನಮಗೆ ಈ ಚಿತ್ರ ರಚನೆ ಮಾಡೋದಕ್ಕೆ, ಚತುರ್ಭುಜ ರಚನೆ ಮಾಡೋದಕ್ಕೆ ಸುಲಭವಾಗುತ್ತೆ. ಯಾವ ರೀತಿ ಯಾವ್ಯಾವ ಬಿಂದು ಅಥವಾ ಯಾವ ಯಾವ ಬಾಹುಗಳು ಎಲ್ಲೆಲ್ಲಿ ಬರ್ತವೆ, ಯಾವ್ಯಾವ ಕೋನಗಳು ಎಲ್ಲೆಲ್ಲಿ ಬರ್ತವೆ ಅನ್ನೋದು ನಮಗೆ ಮೊದಲೇ ಗೊತ್ತಾಗುತ್ತೆ. ಈ ಕರಡು ಚಿತ್ರ ನೋಡಿಕೊಂಡು ಈಗ ಸಿ ಡಿ ಇ ಎಫ್ ಚತುರ್ಭುಜವನ್ನು ರಚಿಸೋಣ. ಮೊದಲು ಒಂದು ಸರಳ ರೇಖೆಯನ್ನು ರಚಿಸೋಣ. ಅಳತೆ ಪಟ್ಟಿ, ಸರಳ ರೇಖೆಯನ್ನು ರಚಿಸಿದ್ದೇವೆ. ಈಗ ಸರಳ ರೇಖೆಯ ಮೇಲೆ ಒಂದು ಬಿಂದುವನ್ನು ಗುರುತಿಸಿ.
ಗುರುತಿಸಿದ್ವು. ಈ ಬಿಂದುವನ್ನು ಸಿ ಅಂತ ಕರೆಯೋಣ. ಸಿ ಡಿ ಅಳತೆ ಎಂಟು ಸೆಂಟಿಮೀಟರ್ ಇದೆ. ಸಿ ಇಂದ ಡಿ ಎಂಟು ಸೆಂಟಿಮೀಟರ್ ಬರೋ ರೀತಿ ಒಂದು ಬಿಂದುವನ್ನು ಗುರುತಿಸಬೇಕು. ಅದಕ್ಕೆ ಕೈವಾರವನ್ನು ತೆಗೆದುಕೊಂಡ್ವು, ಅಳತೆ ಪಟ್ಟಿಯನ್ನು ತೆಗೆದುಕೊಂಡ್ವು. ಎಂಟು ಸೆಂಟಿಮೀಟರ್ ಅಳತೆ ಮಾಡ್ಕೋತಾ ಇದ್ದೀನಿ. ಎಂಟು ಎಂಟು ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೇವೆ. ಈಗ ಸಿ ಬಿಂದುವಿನ ಮೇಲೆ ಕೈವಾರದ ಒಂದು ತುದಿಯನ್ನು ಇಟ್ಟು ಇನ್ನೊಂದು ತುದಿಯನ್ನ ಇನ್ನೊಂದು ತುದಿಯಿಂದ ಸರಳ ರೇಖೆಯನ್ನ ಕತ್ತರಿಸಿದ್ವು. ಇಲ್ಲಿ ಒಂದು ಬಿಂದು ಉಂಟಾಯ್ತಾ ಇದೆ, ಅದನ್ನ ಡಿ ಅಂತ ಹೆಸರಿಡೋಣ. ಇಲ್ಲಿ ನೋಡಿ, ಸಿ ಡಿಯ ಅಳತೆ ಎಷ್ಟಿದೆ ಅಂತ ಹೇಳಿದ್ರೆ ಎಂಟು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಅಳತೆಯನ್ನ ಸಿ ಡಿ ಹೊಂದಿದೆ. ಮುಂದೆ ನಾವು ಏನನ್ನು ಗುರುತಿಸ್ಬೋದು? ಇಲ್ಲಿ ಕೋನ ಕೊಟ್ಟಿದ್ದಾನೆ, ಡಿ ಕೋನ ಎಂಬತ್ತು ಡಿಗ್ರಿ, ಅದನ್ನು ನಾವು ಗುರುತಿಸೋಣ. ಕೋನ ಪಕ್ಕ ತೆಗೆದುಕೊಂಡ್ವು. ಮಧ್ಯ ಬಿಂದುವನ್ನು, ಪಾದ ಮಧ್ಯ ಬಿಂದುವನ್ನು ಡಿ ಬಿಂದುವಿನ ಮೇಲೆ ಇಡೋಣ ಮತ್ತು ಪಾದದ ರೇಖೆಯನ್ನು ಸಿ ಡಿ ಮೇಲೆ ಬರೋ ರೀತಿ ಇಡಬೇಕು. ಇಟ್ಟಿದ್ದೇವೆ. ಈ ಮಧ್ಯ ಬಿಂದುವಿನಿಂದ ಎಡಭಾಗಕ್ಕೆ ಸಿ ಡಿ ರೇಖಾಖಂಡ ಅಥವಾ ಬಾವು ಉಂಟಾಗ್ತಾ ಇದೆ. ಅದರಿಂದ ಇಲ್ಲಿಂದ ಲೆಕ್ಕ, ಎಡಭಾಗದಿಂದ ಲೆಕ್ಕ ಹಾಕಬೇಕಾಗುತ್ತೆ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಇಲ್ಲಿ ಬರ್ತಾ ಇದೆ ಅದು. ತಪ್ಪಾಯಿತು, ಮತ್ತೆ ತಪ್ಪಾಗಿದೆ. ಹಾ, ಸರಿಯಾಗಿದೆ. ಈಗ ನೋಡಿ, ಇಲ್ಲಿ ಬಿಂದು ಉಂಟಾಯ್ತಾ ಇದೆ. ಈಗ ಅಳತೆಪಟ್ಟಿಯ ಸಹಾಯದಿಂದ ಡಿ ಇಂದ ಈ ಬಿಂದುವಿನ ಮೂಲಕ ಒಂದು ಕಿರಣವನ್ನು ರಚಿಸಿ ರಚಿಸ್ತಾ ಇದ್ದೇವೆ. ಬಿಂದುವಿನ ಮೂಲಕ ಕಿರಣವನ್ನು ರಚಿಸಿದ್ವು. ಇದು ಕಿರಣ. ಇನ್ನು ಡಿ ಇ ಅಳತೆ ಕೊಟ್ಟಿದ್ದಾನೆ ಏಳು ಸೆಂಟಿಮೀಟರ್. ಕೈವಾರದಲ್ಲಿ ಏಳು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡಿದ್ದೇವೆ. ಈಗ ಡಿ ಬಿಂದುವಿನ ಮೇಲೆ ಇಟ್ಟು ಒಂದು ತುದಿಯನ್ನು ಇನ್ನೊಂದು ತುದಿಯಿಂದ ಕಿರಣವನ್ನು ಕತ್ತರಿಸೋಣ. ಕತ್ತರಿಸ ಕಿರಣವನ್ನು ಈ ಕಂಸ ಏಳು ಸೆಂಟಿಮೀಟರ್ ಡಿ ಬಿಂದುವಿನಿಂದ ಏಳು ಸೆಂಟಿಮೀಟರ್ ಅಳತೆಯುಳ್ಳ ಕಂಸ ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಅದನ್ನು ಇ ಅಂತ ಹೆಸರಿಡೋಣ. ಇದು ಎಷ್ಟು ಸೆಂಟಿಮೀಟರ್ ಇದೆ ಅನ್ನೋದನ್ನ ಬರೀಬೇಕಾಗುತ್ತೆ. ಇದು ಏಳು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ, ಏಳು ಸೆಂಟಿಮೀಟರ್. ಇನ್ನು ಈ ಕಡೆ ಬರೋಣ. ಡಿ ಆಯಿತು, ಡಿನೇ ನಾವು ಬರ್ದಿಲ್ಲ. ನಾವು ಡಿ ಇಲ್ಲಿ ಉಂಟಾಗುವಂಥ ಕೋನ ಎಂಬತ್ತು ಡಿಗ್ರಿ. ಸಿ ಬಿಂದುವಿನಲ್ಲಿ ಉಂಟಾಗುವಂಥ ಕೋನ ತೊಂಬತ್ತು ಡಿಗ್ರಿ. ನಾವು ಮತ್ತೆ ಕೋನಮಾಪಕ ತೆಗೆದುಕೊಂಡು ತೊಂಬತ್ತು ಡಿಗ್ರಿ ಬಿಂದುವನ್ನು ಗುರುತಿಸಿ ಕಿರಣವನ್ನು ರಚಿಸಬೇಕು. ರಚಿಸೋಣ. ಕೋನಮಾಪಕ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಧ್ಯದ ಬಿಂದುವನ್ನು ಸಿ ಮೇಲೆ ಇಡೋಣ. ಪಾದದ ರೇಖೆಯ ಮೇಲೆ ಸಿ ಡಿ ಉಂಟಾಗೋ ರೀತಿ ಇಟ್ಟಾಯಿತು. ನಮಗೇನು ಇಲ್ಲಿ ಎಡಭಾಗನಾಗಲಿ ಬಲಭಾಗನ ಅವಶ್ಯಕತೆ ಇಲ್ಲ. ತೊಂಬತ್ತು ಡಿಗ್ರಿ ಆಗಲೂ ಲಂಬ ನೇರವಾಗಿರುತ್ತೆ ಮೇಲ್ಭಾಗಕ್ಕೆ. ಇಲ್ಲಿ ನೋಡಿ, ತೊಂಬತ್ತು ಡಿಗ್ರಿ ಒಂದೇ ಒಂದು ಬಿಂದುವನ್ನು ತೊಂಬತ್ತು ಡಿಗ್ರಿ ಗುರುತಿಸ್ತಾ ಇದ್ದೇವೆ. ಗುರುತಿಸಿದ್ವು ನೋಡಿ, ಇಲ್ಲಿ ಬಿಂದು ಉಂಟಾಗಿದೆ ತೊಂಬತ್ತು ಡಿಗ್ರಿದು. ಈಗ ಸಿ ಮುಖಾಂತರ ಅಂದರೆ ಸಿ ಇಂದ ಈ ಬಿಂದುವಿನ ಮುಖಾಂತರ ಒಂದು ಕಿರಣವನ್ನು ರಚಿಸೋಣ. ಕಿರಣವನ್ನು ರಚಿಸ್ತಾ ಇದ್ದೇವೆ. ರಚಿಸಿದ್ವು. ಇಲ್ಲಿ ಸಿ ಬಿಂದುವಿನಲ್ಲಿ ಉಂಟಾದಂತಹ ಕೋನ ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಇದೆ. ಇನ್ನು ಇ ಇನ್ನು ಒಂದೇ ಒಂದು ನಾವು ಕಂಡು ಗುರುತಿಸಬೇಕು. ಇ ಇಲ್ಲಿ ಎಷ್ಟಿದೆ? ನೂರ ಹತ್ತು ಡಿಗ್ರಿ. ಅದನ್ನು ಗುರುತಿಸೋಣ. ಇಲ್ಲಿ ಕೋನಮಾಪಕನ ತಿರುಗಿಸೋಣ. ತಿರುಗಿಸಿದ್ವು. ಮಧ್ಯ ಬಿಂದು ಈ ಮಧ್ಯ ಬಿಂದು ಮೇಲೆ ಇರಲಿ. ಮತ್ತು ಪಾದದ ರೇಖೆ ಡಿ ರೇಖೆ ಮೇಲೆ ಬರೋ ರೀತಿ ಇಡೋಣ. ಹಾಂ, ಇಟ್ಟಿದ್ದೇವೆ. ಈಗ ಮೇಲ್ಭಾಗದಲ್ಲಿ ಮಧ್ಯಬಿಂದುವಿನ ಮೇಲ್ಭಾಗದಲ್ಲಿ ಡಿ ಇದೆಯೋ ಕೆಳಭಾಗದಲ್ಲಿ ಡಿ ಇದೆಯೋ? ಕೆಳಭಾಗದಲ್ಲಿ ಡಿ ಇ ಬಾಹು ಇದೆ. ಹಾಗಾಗಿ ಕೆಳಭಾಗದಿಂದ ಲೆಕ್ಕ ಹಾಕಬೇಕು. ನೂರತ್ತು ಡಿಗ್ರಿ, ಸೊನ್ನೆ, ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರತ್ತು ಇಲ್ಲಿ ಉಂಟಾಗ್ತಾ ಇದೆ. ಬಿಂದುವನ್ನು ಗುರುತಿಸಿದ್ವು. ನೋಡಿ, ಇಲ್ಲಿ ಬಿಂದು ಉಂಟಾಗ್ತಾ ಇದೆ. ಈಗ ಈ ಬಿಂದುವಿನಿಂದ ಗುರುತಿಸಿ ನೂರ ಹತ್ತು ಡಿಗ್ರಿ ಗುರುತಿಸಿರುವಂತಹ ಬಿಂದುವಿನ ಮೂಲಕ ಒಂದು ಕಿರಣವನ್ನು ಎಳೆಯೋಣ. ಈ ಬಿಂದುವಿನಿಂದ ಕಿರಣವನ್ನು ಎಳಿತಾ ಇದ್ದೇವೆ, ಎಳೆದ್ವು. ಈಗ ಇಲ್ಲಿ ಸಿ ಇಂದ ಎಳೆದಂಥ ಕಿರಣ ಮತ್ತು ಇ ಇಂದ ಎಳೆದಂಥ ಕಿರಣ ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಆ ಬಿಂದುವನ್ನ ಎಫ್ ಬಿಂದು ಅಂತ ಹೆಸರಿಡೋಣ. ಮತ್ತೆ ಈ ಬಿಂದುವಿನಲ್ಲಿ ಉಂಟಾದಂತಹ ಕೋನ ನೂರ ಹತ್ತು ಡಿಗ್ರಿ ಇದೆ. ಇಲ್ಲಿ ನಾವು ರಚನೆ ಮಾಡಿದಂಥದ್ದು ಈಗ ಸಿ ಡಿ ಇ ಎಫ್ ಚತುರ್ಭುಜ ಆಗಿದೆ. ಈ ರೀತಿ ನಾವು ಎರಡು ಬಾಹು ಮೂರು ಕೋನಗಳನ್ನು ಕೊಟ್ಟಾಗ ಚತುರ್ಭುಜವನ್ನು ರಚಿಸುವಂತಹ ಕ್ರಮ.